Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕುಸ್ತಿ ಅಖಾಡದಿಂದ ತನ್ನ ಬದುಕನ್ನು ಆರಂಭಿಸಿದ ವ್ಯಕ್ತಿಯೋರ್ವರು ಒಂದು ರಾಜ್ಯದ ಚುಕ್ಕಾಣಿ ಹಿಡಿಯಲು ಸಜ್ಜಾಗಿದ್ದಾರೆ. ಅದರಲ್ಲೂ ಯಾವುದೋ ಸಣ್ಣ ರಾಜ್ಯದ ಹೊಣೆಗಾರಿಕೆ ಅಲ್ಲ, ಬದಲಾಗಿ ದೇಶದ ಆರ್ಥಿಕತೆ, ಸಿನಿಮಾ, ಸಾಹಿತ್ಯ ಹಾಗೂ ರಾಜಕೀಯ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡಿದಂತಹ ಪ್ರಮುಖ ರಾಜ್ಯದ್ದು. ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಯೋಚಿಸ್ತಾ ಇದ್ದೀರಾ? ಅದು ಮತ್ಯಾರೂ ಅಲ್ಲ, ಮಹಾರಾಷ್ಟ್ರದ ಸಿಎಂ ಪಟ್ಟಕ್ಕೆ ಇರುವ ಸಂಸದ ಹಾಗೂ ಮಾಜಿ ಮೇಯರ್ ಮುರಳೀಧರ್ ಮೋಹಲ್. ಮಹಾರಾಷ್ಟ್ರದ ಮಹಾಯುತಿ ಸದ್ಯ ಚುನಾವಣಾ ರಾಜಕೀಯದಲ್ಲಿ ಹೊಸ ಭಾಷ್ಯವನ್ನು ಬರೆದಿದೆ. ದೇಶದ ಚಿತ್ತ ಮಹಾರಾಷ್ಟ್ರದ ರಾಜಕೀಯದತ್ತ ನೆಟ್ಟಿದೆ. ದೇವೇಂದ್ರ ಫಡ್ನವೀಸ್ ಹಾಗೂ ಏಕನಾಥ್ ಶಿಂದೆ ಪೈಕಿ ಒಬ್ಬರು ಸಿಎಂ ಪಟ್ಟಕ್ಕೇರೋದು ಬಹುತೇಕ ಖಚಿತ ಎಂಬ ಲೆಕ್ಕಾಚಾರ ಬಲ ಪಡೆದುಕೊಂಡಿದೆ. ಇದರ ಮಧ್ಯೆಯೇ ಈಗ ಮೋಡದ ಮರೆಯಿಂದ ಹೊರಬಂದ ಚಂದಿರನಂತೆ ಸಿಎಂ ರೇಸ್ ಮುಂಚೂಣಿಯಲ್ಲಿ ಹೊಸ ಹೆಸರೊಂದು ತೇಲಿ ಬಂದಿದೆ. ಅದೇ ಸಂಸದ ಮುರಳೀಧರ್ ಮೊಹೋಲ್. ವಿದ್ಯಾವಂತ ಯುವಕ, ಉತ್ಸಾಹಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಅಪ್ಪಟ ಆರ್ ಎಸ್ ಎಸ್ ಕಟ್ಟಾಳುವಾದ ಮುರಳೀಧರ್ರನ್ನ ಮಹಾರಾಷ್ಟ್ರ ಸಿಎಂ ಪಟ್ಟಕ್ಕೆ ಸ್ವತಃ ಬಿಜೆಪಿ ಹೈಕಮಾಂಡ್ ಆಯ್ಕೆ ಮಾಡಿದೆ. ಇನ್ನೇನು ಶಿಂದೆ ಅಥವಾ ಫಡ್ನವೀಸ್ ಸಿಎಂ ಸ್ಥಾನಕ್ಕೇರುತ್ತಾರೆ ಎಂದು ಎಲ್ಲರೂ ಅಂದುಕೊಳ್ಳುತ್ತಿರುವಾಗಲೇ ಸಿಎಂ ಹುದ್ದೆ ಮುರಳೀಧರ್ ಪಾಲಿಗೆ ಬಯಸದ ಭಾಗ್ಯವಾಗಿ ಒದಗಿದೆ. ಕುಸ್ತಿ ಅಖಾಡದಿಂದ ರಾಜಕೀಯ ರಣರಂಗದವರೆಗೂ ಮುರಳೀಧರ್ ಮೊಹಲ್ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಕುಸ್ತಿ ಹೊಂಡಗಳ ಧೂಳಿನಿಂದ ಹೊರಹೊಮ್ಮಿದ ರಾಜಕೀಯದ ಹೋರಾಟದಲ್ಲಿ ಜಯಗಳಿಸಿದ ಮೊಹಲ್ ಈಗ ಮೋದಿ ಸರ್ಕಾರದ ತ್ರೀ ಪಾಯಿಂಟ್ ಓ ಸಂಪುಟದಲ್ಲಿ ಏರಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಸಂಪುಟವನ್ನು ಸೇರಿ ಕ್ಷೇತ್ರದ ಜನರ ನಿರೀಕ್ಷೆಯನ್ನು ಹೆಚ್ಚಿಸಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಮುರಳೀಧರ್ ಮೊಹಲ್ ಅವರ ಪಯಣ ಸ್ಥೈರ್ಯ ಮತ್ತು ಸಂಕಲ್ಪದ ಸಾಹಸಗಾಥೆಯಾಗಿದೆ. ಪುಣೆ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸಿರುವುದರಿಂದ ಹಿಡಿದು ಮುಖ್ಯಸ್ಥರ ಸಮಿತಿಗಳವರೆಗೆ ಮತ್ತು ಅಂತಿಮವಾಗಿ ಪ್ರತಿಷ್ಠಿತ ಮೇಯರ್ ಹುದ್ದೆಯನ್ನು ಅಲಂಕರಿಸುವವರೆಗೆ ಮೊಹಲ್ ಅವರ ರಾಜಕೀಯ ಜೀವನ ಅಭಿವೃದ್ಧಿಯನ್ನು ಕಂಡಿತ್ತು. ಇಲ್ಲಿಂದ ಹಿಂತಿರುಗಿ ನೋಡದೆ ಯಶಸ್ಸಿನ ಪಯಣ ಆರಂಭಿಸಿದ ಮುರಳೀಧರ್ ಸದ್ಯ ಮೋದಿ ಸಂಪುಟದ ಸಹಕಾರ ಸಚಿವರಾಗಿಯೂ ತಮ್ಮ ಸೇವೆಯನ್ನು ಮುಂದುವರಿಸಿದ್ದಾರೆ. ನಲವತ್ತು ವರ್ಷದ ಮುರಳೀಧರ್ ಯುವ ಹೃದಯಿ ಮಾತ್ರವಲ್ಲ, ಅಪ್ಪಟ ಹಿಂದುತ್ವವಾದಿ. ಪುಣೆಯ ಮುಲ್ಸಿ ತಾಲೂಕಿನಲ್ಲಿ ಜನಿಸಿದ ಮುರಳೀಧರ್ ಪುಣೆ ಹಾಗೂ ಕೋಲ್ಕತ್ತಾದಲ್ಲಿ ಶಿಕ್ಷಣವನ್ನು ಪಡೆದರು. ಮೊಹಲ್ ಅವರ ವಿನಮ್ರ ಆರಂಭ ಅವರ ಸುಪ್ರಸಿದ್ಧ ರಾಜಕೀಯ ಜೀವನಕ್ಕೆ ಅಡಿಪಾಯವನ್ನು ಹಾಕಿತ್ತು. ಪುಣೆ ಮತ್ತು ಕೋಲ್ಹಾಪುರದಲ್ಲಿ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಮೊಹಲ್ ವೃತ್ತಿಪರ ಕುಸ್ತಿಯ ಕ್ಷೇತ್ರವನ್ನು ಪ್ರವೇಶಿಸಿತು. ತನ್ನ ದೈಹಿಕ ಸಾಮರ್ಥ್ಯ ಮತ್ತು ನಾಯಕತ್ವದ ಕೌಶಲ್ಯ ಎರಡನ್ನ ಕೂಡ ಮೆರೆತಿತು. ಕೋಲ್ಹಾಪುರದ ಕುಸ್ತಿ ರಿಂಗ್ಗಳಿಂದ ಪುಣೆಯ ರಾಜಕೀಯ ಯುದ್ಧ ಭೂಮಿಗೆ ಅವರ ಪ್ರಯಾಣವು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಪ್ರಾರಂಭವಾಯಿತು.
ನಗರಾಧ್ಯಕ್ಷರಾಗಿಯೂ ಸೇರಿದಂತೆ ಬಿಜೆಪಿಯೊಳಗೆ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ ನಂತರ ಮೊಹಲ್ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಪುರಸಭೆಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದರು. ಈ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸವಾಲು ಮತ್ತು ಹಿನ್ನಡೆಯನ್ನು ಎದುರಿಸುತ್ತಿದ್ದರೂ ಮೊಹಲ್ ಅವರ ದೃಢ ಸಂಕಲ್ಪ ಮತ್ತು ತಳಮಟ್ಟದ ಸಂಪರ್ಕವು ಅವರನ್ನು ಯಶಸ್ಸಿನತ್ತ ಮುನ್ನಡೆಸಿದೆ. ಇದೇ ಅವರನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಪುಣೆ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮೂರನೇ ಬಾರಿ ಕೌನ್ಸಿಲರ್ ಆಗಿ ಆಯ್ಕೆಯಾಗಲು ಕಾರಣವಾಯಿತು. ಪ್ರತಿ ಗೆಲುವಿನೊಂದಿಗೆ ಬಿಜೆಪಿಯಲ್ಲಿ ಮೊಹಲ್ ಅವರ ಸ್ಥಾನಮಾನವು ಬೆಳೆಯಿತು. ಅಂತಿಮವಾಗಿ ಅವರನ್ನು ಲೋಕಸಭೆ ಚುನಾವಣೆಗೆ ಪಕ್ಷದ ಅಭ್ಯರ್ಥಿಯಾಗಿ ನಾಮನಿರ್ದೇಶನ ಮಾಡಲು ಕಾರಣವಾಯಿತು. ಪಕ್ಷದ ಒಳಗಿನ ತೀವ್ರ ಪೈಪೋಟಿ ಮತ್ತು ಇತರ ಪಕ್ಷಗಳಿಂದ ಅಸಾಧಾರಣ ಎದುರಾಳಿಗಳ ಹೊರತಾಗಿಯೂ ಮೊಹಲ್ ವಿಜಯಶಾಲಿಯಾಗಿ ಹೊರಹೊಮ್ಮಿತು. ಲೋಕಸಭೆಯಲ್ಲಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡರು. ಮುರಳೀಧರ್ ಮೋಹಲ್ ಅವರು ಪುಣೆಯ ಮೇಯರ್ ಆಗಿದ್ದಾಗ ಬ್ಲೂಮ್ಬರ್ಗ್ ಫಿಲಾಂಥ್ರಫೀಸ್ ಆಯೋಜಿಸಿದ ಎರಡ್ ಸಾವಿರದ ಇಪ್ಪತ್ತೊಂದರ ಗ್ಲೋಬಲ್ ಮೇಯರ್ಗಳ ಚಾಲೆಂಜಿಂಗ್ ನಗರವು ಐವತ್ತು ಚಾಂಪಿಯನ್ ಸಿಟಿಗಳಲ್ಲಿ ಒಂದಾಗಿ ಗುರುತಿಸಲ್ಪಟ್ಟಿದೆ. ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ರೋಗದ ಅವಧಿಯಲ್ಲಿಯೂ ಕೂಡ ಮಹಾನಗರವನ್ನು ಕಾಪಾಡಿದ್ದಾರೆ. ಪುಣೆಯಲ್ಲಿ ಶೇಕಡ ಸುಮಾರು ಇಪ್ಪತ್ತೈದರಷ್ಟು ಕಣಗಳ ಮಾಲಿನ್ಯಕ್ಕೆ ಕೊಡುಗೆ ನೀಡುವ ವಾಹನ ಮಾಲಿನ್ಯವನ್ನು ಕಡಿಮೆ ಮಾಡಲು ಎಲೆಕ್ಟ್ರಿಕ್ ವಾಹನಗಳ ಅಳವಡಿಕೆಯನ್ನು ಹೆಚ್ಚಿಸುವ ಕಡೆಗೆ ಗಮನವನ್ನು ಹರಿಸಿದ್ದಾರೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಿಕ್ ವಾಹನಗಳ ಬಳಕೆಯನ್ನು ಉತ್ತೇಜಿಸಲು ಇವಿ ನಿಧಿ ಸ್ಥಾಪನೆ ಮಾಡಿದ ಕೀರ್ತಿಯೂ ಕೂಡ ಇವರಿಗೆ ಸಲ್ಲುತ್ತದೆ. ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯನ್ನು ಮಾಡಿದ್ದಾರೆ. ಮುರಳೀಧರ್ ಮೊಹಲ್ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬಿಜೆಪಿಯ ಚೊಚ್ಚಲ ಸ್ಥಾಯಿ ಸಮಿತಿ ಬಜೆಟ್ ಅಧಿವೇಶನದಲ್ಲಿ ಮಹತ್ವದ ಘೋಷಣೆಯನ್ನು ಮಾಡಲಾಗಿತ್ತು. ಆರಂಭಿಕ ರೂಪಾಯಿ ಇಪ್ಪತ್ತ ಐದು ಕೋಟಿ ಮತ್ತು ಪುಣೆಯ ನಿವಾಸಿಗಳ ಆರೋಗ್ಯ ಅಗತ್ಯತೆಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ಜಪಾನ್ ಇಂಟರ್ನ್ಯಾಷನಲ್ ಕೋಆಪರೇಷನ್ ಏಜೆನ್ಸಿಯಿಂದ ಬೆಂಬಲಿತವಾಗಿ ನದಿಗಳ ಮಾಲಿನ್ಯ ನಿವಾರಣೆ ಮುಲಾಮುಥಾ ಯೋಜನೆಯನ್ನ ಮೊಹಾಲ್ ಪ್ರಮುಖ ಪಾತ್ರವನ್ನು ವಹಿಸಿದ್ದು, ಇದರಿಂದ ಪುಣೆಯ ಮುಲಾಮುಥಾ ನದಿಯ ಮೇಲೆ ಪರಿಣಾಮ ಬೀರುವ ತೀವ್ರ ಮಾಲಿನ್ಯ ಸಮಸ್ಯೆಗಳನ್ನು ಪರಿಹರಿಸುವ ಗುರಿಯನ್ನ ಸಾಧಿಸಲಾಯಿತು. ಈ ಮಹತ್ವದ ಪರಿಸರ ಯೋಜನೆಗೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಡಿಪಾಯವನ್ನು ಹಾಕಿದ್ದಾರೆ. ಇನ್ನು ನದಿಯ ನೀರಿನ ಗುಣಮಟ್ಟವನ್ನು ಸುಧಾರಿಸುವುದು, ನದಿಯ ಮುಂಭಾಗದ ಪ್ರದೇಶಗಳನ್ನು ಹೆಚ್ಚಿಸುವುದು ಮತ್ತು ಪುಣೆಯಲ್ಲಿ ಸುಸ್ಥಿರ ನಗರಾಭಿವೃದ್ಧಿಯನ್ನು ಉತ್ತೇಜಿಸುವುದು ಯೋಜನೆಯ ಉದ್ದೇಶವಾಗಿತ್ತು. ಸದ್ಯ ಮಹಾಯುತಿಯ ಒಗ್ಗಟ್ಟನ್ನು ಕಾಯ್ದುಕೊಂಡು ಮಹಾರಾಷ್ಟ್ರದ ಅಭಿವೃದ್ಧಿ ಸಾಧಿಸುವ ನಾಯಕರ ಅಗತ್ಯವಿದೆ. ಇದೇ ಕಾರಣಕ್ಕೆ ಸದ್ಯ ಬಿಜೆಪಿ ಹೈಕಮಾಂಡ್ ಶಿಂದೆ ಮತ್ತು ಫಡ್ನವೀಸ್ ಬದಲು ಮುರಳೀಧರ್ ಕೈಗೆ ಮಹಾರಾಷ್ಟ್ರ ಒಪ್ಪಿಸಲು ಸಿದ್ಧವಾಗಿದೆ. ಅಲ್ಲದೆ ಮರಾಠ ಸಮುದಾಯಕ್ಕೆ ಸೇರಿದ ಮುರಳೀಧರ್ ಅವರಿಗೆ ಪುಣೆಯ ಮೇಯರ್ ಸ್ಥಾನ ನಿರ್ವಹಿಸುವ ಅನುಭವವಿದೆ. ಹೀಗಾಗಿ ಅವರಿಗೆ ರಾಜ್ಯದ ಚುಕ್ಕಾಣಿ ನೀಡಿ ಬಹುಸಂಖ್ಯಾತ ಸಮುದಾಯವನ್ನ ತುಷ್ಟೀಕರಣಗೊಳಿಸುವುದು ಬಿಜೆಪಿಯ ಅಜೆಂಡಾ. ರಾಷ್ಟ್ರಭಕ್ತ ಮುರಳೀಧರ್ ಮೊಹಾಲ್.
ಆರ್ಎಸ್ಎಸ್ ಕೈಗೆ ಮಹಾ ಅಧಿಕಾರ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಮುರಳೀಧರ್ ಅಪ್ಪಟ ರಾಷ್ಟ್ರಭಕ್ತ, ರಾಷ್ಟ್ರೀಯವಾದಿ ಹಾಗೂ ಕಟ್ಟರ್ ಆರ್ಎಸ್ಎಸ್ ಕಾರ್ಯಕರ್ತ. ಬಾಲ್ಯದಿಂದಲೂ ಆರ್ಎಸ್ಎಸ್ ಒಡನಾಟ ಇರೋದ್ರಿಂದ ರಾಜ್ಯಕ್ಕೆ ಸಮರ್ಥ ನಾಯಕ ಆಗಬಲ್ಲರು ಎಂಬುದು ಅಮಿತ್ ಶಾ ಮಾಸ್ಟರ್ ಪ್ಲಾನ್. ಇನ್ನು ಸಿಎಂ ರೇಸ್ನಲ್ಲಿರೋ ದೇವೇಂದ್ರ ಫಡ್ನವೀಸ್ ಅವರಿಗೆ ಮುಂದಿನ ದಿನದಲ್ಲಿ ರಾಷ್ಟ್ರ ಬಿಜೆಪಿ ಜವಾಬ್ದಾರಿ ನೀಡಲಿದೆ ಬಿಜೆಪಿ. ಈಗಾಗಲೇ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿರೋ ಜೆ ಪಿ ನಡ್ಡಾ ಅವಧಿ ಮುಗಿದಿದೆ. ಅಲ್ಲದೆ ಅವರ ಮೇಲೆ ಎರಡೆರಡು ಜವಾಬ್ದಾರಿ ಇದೆ. ಈ ಕಾರಣಕ್ಕೆ ದೇವೇಂದ್ರ ಫಡ್ನವೀಸ್ ರವರನ್ನ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರನ್ನಾಗಿಸುವ ಗುರಿ ಹೊಂದಿದೆ ಬಿಜೆಪಿ. ಇನ್ನು ಮೋದಿಗಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧ ಎಂದಿರೋ ಏಕನಾಥ್ ಶಿಂದೆಗೆ ಉಪಮುಖ್ಯಮಂತ್ರಿ ಹುದ್ದೆ ನೀಡೋದು ಬಿಜೆಪಿ ಲೆಕ್ಕಾಚಾರ. ಈ ಬಗ್ಗೆ ಬಿಜೆಪಿಯ ಮೂಲಗಳು ಮಾಹಿತಿಯನ್ನ ನೀಡಿದ್ದು, ಬಿಜೆಪಿ ಪಕ್ಷದಲ್ಲಿ ಯಾರೂ ಕೂಡ ಪಕ್ಷಕ್ಕಿಂತ ದೊಡ್ಡವರಲ್ಲ. ಈಗಾಗಲೇ ಪಕ್ಷಕ್ಕಾಗಿ ಬಿಜೆಪಿ ರಾಜಸ್ಥಾನ್, ಮಧ್ಯಪ್ರದೇಶ ಹಾಗೂ ಗುಜರಾತ್, ಕರ್ನಾಟಕದಲ್ಲೂ ಇಂತಹ ಬದಲಾವಣೆಯನ್ನ ಮಾಡಿದೆ. ಕರ್ನಾಟಕದಲ್ಲಂತೂ ಎಂಪಿ ಹಾಗೂ ರಾಜ್ಯಸಭಾ ಸ್ಥಾನಗಳ ಆಯ್ಕೆ ವೇಳೆ ತೆರೆಮರೆಯಲ್ಲಿ ಇರುವವರನ್ನು ಗುರುತಿಸಿ ಪಕ್ಷದ ಸೇವಕರಿಗೆ ಸ್ಥಾನವನ್ನು ನೀಡಿದೆ. ಹೀಗಾಗಿ ಇದೇ ಮಾದರಿಯನ್ನ ಮಹಾರಾಷ್ಟ್ರ ಸಿಎಂ ಸ್ಥಾನ ಆಯ್ಕೆಗೂ ಕೂಡ ಬಳಸಿದೆ. ಬಿಜೆಪಿಯಲ್ಲಿ ಸಾಮಾನ್ಯ ಕಾರ್ಯಕರ್ತನಿಗೂ ಬೆಲೆ ಇದೆ ಅನ್ನೋ ಮಾತಿದೆ. ಈಗ ರೇಸ್ನಲ್ಲಿಲ್ಲದ ಸಂಸದ ಹಾಗೂ ಕೇಂದ್ರ ಸಚಿವರಿಗೆ ಸಿಎಂ ಪಟ್ಟ ನೀಡುವ ಮೂಲಕ ಬಿಜೆಪಿ ಇದನ್ನ ಸಾಬೀತು ಮಾಡಲು ಮುಂದಾಗಿದೆ. ಹೀಗಾಗಿ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಹೊಸ ಸಂಚಲನವೊಂದು ಮೂಡಿದ್ದು, ಸವಾಲುಗಳನ್ನು ಎದುರಿಸಲು ರಾಷ್ಟ್ರಭಕ್ತನೋರ್ವ ಸಿಎಂ ಪಟ್ಟಕ್ಕೆ ಏರುತ್ತಿದ್ದಾರೆ. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.